ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ಇನ್ನೂರ ನಲವತ್ತೆರಡು. ಸನ್ನಿಧಿಗೆ ಸಿರಿಯ ಮುಜುಗರ ಅರ್ಥ ಆಗಿ ತಾನೇ ಅದನ್ನು ಮರೆತಂತೆ ನಟಿಸಿ, ಬಾ ಸಿರಿ ಕಾಫಿ ಕುಡಿಯುವಂತೆ ಅಂತ ಅವಳನ್ನು ಕರೆದಾಗ ಸಿರಿಗೆ ಸ್ವಲ್ಪ ಆರಾಮ್ ಅನಿಸಿ ಬಂದು ಕೂತ್ಕೊಂಡ್ಲು. ಅಷ್ಟರಲ್ಲಿ ಸೃಜನ್ ಕೂಡ ಬಂದಿದ್ದ. ಎಲ್ಲರೂ ಒಂದರ್ಧ ಗಂಟೆ ಕೂತ್ಕೊಂಡು ಮಾತಾಡ್ತಾ ಕಾಫಿ ಕುಡಿದು ಮುಗಿಸಿದ್ರು. ಸಿರಿಗೆ ತನ್ನ ಮನೆಯಲ್ಲೂ ಕೂಡ ಹೀಗೆ ಅಲ್ವಾ, ಪ್ರತಿದಿನ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದಿದ್ದು ಅಂತ ನೆನಪು ಮಾಡಿಕೊಂಡೋಳಿಗೆ ತನ್ನ ಅಮ್ಮ, ಅಪ್ಪ, ತಮ್ಮ, ಅಜ್ಜಿ, ತಾತ ನೆನಪಾದ್ರು. ಆಮೇಲೆ ಅವರನ್ನು ಮಾತಾಡಿಸ್ಬೇಕು ಅಂತ ಅಂದ್ಕೊಂಡ್ಲು. ಮುಂದೆ ರೂಮಿಗೆ ಬಂದ ಸಿರಿ ತನ್ನ ತಾಯಿ ಧೃತಿಗೆ ಕಾಲ್ ಮಾಡಿದ್ಲು. ಅಮ್ಮ ಮಗಳು ಇಬ್ಬರು ತುಂಬ ಹೊತ್ತು ಮಾತಾಡಿದ್ರು. ಆಫೀಸಿಂದ ಬಂದ ದುಷ್ಯಂತ್ ಕೂಡ ತನ್ನ ಮಗಳ ಜೊತೆಗೆ ಮಾತಾಡಿದ್ರು. ವೈಭವ್ ಮನೆಯವರ ಬಗ್ಗೆ ಯಾವ ದೂರುಗಳೂ ಇರಲಿಲ್ಲ. ಆದರೂ ಮಗಳು ಅಲ್ಲಿ ಹೇಗಿದ್ದಾಳೋ ಅಂತ ಸಿರಿ, ಅಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ ಅಂತ ಕೇಳಿದ್ರು. ಪಪ್ಪ, ಈ ಮನೆಯಲ್ಲಿ ನೀವು ಯಾರೂ ಇಲ್ಲ ಅನ್ನೋದನ್ನು ಬಿಟ್ಟರೆ ಅಲ್ಲಿ ಹೇಗೆ ಆರಾಮಾಗಿದ್ನೋ ಇಲ್ಲಿಯೂ ಹಾಗೆ ಇದ್ದೀನಿ ಪಪ್ಪ, ನೀವೇನು ವರಿ ಮಾಡ್ಕೋಬೇಡಿ ಅಂತ ದುಷ್ಯಂತ್ಗೆ ಧೈರ್ಯ ತುಂಬಿದ್ಲು ಸಿರಿ. ತನ್ನ ಮಗಳ ಮಾತಿಗೆ ಅದೆಷ್ಟೋ ಸಮಾಧಾನ ಆಗಿತ್ತು ದುಷ್ಯಂತ್ಗೆ. ಮೂವರು ಸ್ವಲ್ಪ ಹೊತ್ತು ಮಾತಾಡಿದ ನಂತರ, ಇವತ್ತು ಶರ್ವ ಮತ್ತು ಶಾರ್ವರಿ ಮದುವೆಯ ಬಟ್ಟೆಗಳನ್ನು ಡಿಸೈನ್ ಮಾಡಿದ್ದೀನಿ, ಅವರಿಬ್ಬರು ಅದಕ್ಕೆ ಒಪ್ಕೊಂಡಿದ್ದಾರೆ. ನಾಳೆ ಅಷ್ಟರಲ್ಲಿ ಅವರ ಬಟ್ಟೆಯನ್ನು ಮನೆಗೆ ತಲುಪಿಸ್ಬೇಕು, ಇನ್ನು ಒಂದು ವಾರನೇ ಇರೋದು ಮದುವೆಗೆ ಅಂತಂದ್ಲು ಸಿರಿ. ಧೃತಿ ಮತ್ತು ದುಷ್ಯಂತ್ ಕೂಡ ಹೌದು, ಅವರ ಮದುವೆ ಆದರೆ ನಂತರ ನಮ್ಮ ಲಚ್ಚಿ ಮದುವೆ, ಸಂಪತ್ ಮದುವೆ ಬಾಕಿ ಆಗೋದು ಅಂತ ಅಂದರು. ಸರಿ ಅಮ್ಮ, ನಾನು ಕೆಳಗಡೆ ಹೋಗಿ ಅಡುಗೆಗೆ ಏನಾದರೂ ಸಹಾಯ ಮಾಡ್ತೀನಿ, ಇನ್ನೊಂದು ಸರ್ತಿ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿದೋಳು ಅಡುಗೆ ಮನೆಗೆ ಬಂದು ಸನ್ನಿಧಿಗೆ ಅಡುಗೆ ಮನೆಯಲ್ಲಿ ಬೇಡ ಬೇಡ ಅಂತ ಅಂದರೂ ಸಹಾಯ ಮಾಡಿದ್ಲು. ಸದ್ದಿಲ್ಲದೆ ಒಂದು ವಾರ ಕಳೆದಿತ್ತು. ಈ ಒಂದು ವಾರದಲ್ಲಿ ಸಿರಿಯನ್ನ ಅವಳ ಬೊಟಿಕ್ ಬಳಿ ಬೆಳಗ್ಗೆ ಸೃಜನ್ ಬಿಟ್ಟರೆ ಬರೋವಾಗ ಕರ್ಕೊಂಡು ಬರ್ತಾ ಇದ್ದ. ಇಬ್ಬರು ಒಟ್ಟಿಗೆ ಮನೆಯನ್ನ ಬಿಟ್ಟು ಒಟ್ಟಿಗೆ ಮನೆಗೆ ಬರ್ತಾಯಿದ್ರು. ಇದನ್ನು ಕಂಡ ವೈಭವ್ ದಂಪತಿಗಳು ಮಗ ಸೊಸೆ ಅನ್ಯೋನ್ಯವಾಗಿದ್ದರೆ ನಮಗಷ್ಟೇ ಸಾಕು ಅಂತ ನೆಮ್ಮದಿಯಾಗಿದ್ರು. ಅವರು ಕೂಡ ಶಾರ್ವರಿಯ ಮದುವೆಗೆ ಎಲ್ಲ ತಯಾರಿಯನ್ನ ಮಾಡ್ಕೋತಾ ಇದ್ರು. ಮಿಂಚು ಶಾರ್ವರಿಗೆ ತಾಯಿಯ ಸ್ಥಾನವನ್ನ ತುಂಬಿದ್ಲು ಅಂತಾದರೆ ಶಾರ್ವರಿ ಕೂಡ ಆ ಮನೆಯ ಮಗಳು ಅಂತ ದೇಶಪಾಂಡೆ ಮನೆಯಲ್ಲೇ ಮದುವೆಯ ಶಾಸ್ತ್ರಗಳು ಆಗಲಿ ಅಂತ ವೈಭವ್ ಕೂಡ ಹೇಳಿದರು.
ರಮಣ್ ಆಸ್ಪತ್ರೆ ರಿಜಿಸ್ಟ್ರೇಷನ್ ಮುಗಿದು ಒಂದು ವಾರವೇ ಕಳೆದಿತ್ತು. ಇಂಟೀರಿಯರ್ ಕೆಲಸ ಕೂಡ ಮಾಡಿಸ್ತಾ ಇದ್ದ. ಆಸ್ಪತ್ರೆ ಆಗಿದ್ರಿಂದ ಹೆಚ್ಚಾಗಿ ಇಂಟೀರಿಯರ್ಸ್ ಅವಶ್ಯಕತೆ ಇರಲಿಲ್ಲ. ಡೇ ಕೇರ್ ರೀತಿಯ ಆಸ್ಪತ್ರೆಯನ್ನ ಮಾಡಿಸ್ತಾ ಇದ್ದ. ಹಾಗಾಗಿ ರಾತ್ರಿ ಆದರೂ ಡಾಕ್ಟರ್ ಉಳಿಬೇಕು ಅನ್ನೋ ನಿಯಮ ಇರಲಿಲ್ಲ. ಹಾಗಾಗಿ ಮೂರಂತಸ್ತಿನ ಬಿಲ್ಡಿಂಗ್ ತಗೊಂಡಿದ್ದೋನು ಬೇಸ್ಮೆಂಟ್ನಲ್ಲಿ ಪಾರ್ಕಿಂಗ್ ಮಾಡಿಸಿ ಮೊದಲನೇ ಫ್ಲೋರ್ನಲ್ಲಿ ಡಾಕ್ಟರ್ ಕನ್ಸಲ್ಟೇಷನ್ಗೆ ನಾಲ್ಕು ರೂಮ್ ಮಾಡಿಸಿದ್ದ. ಇನ್ನು ಎರಡನೇ ಫ್ಲೋರ್ನಲ್ಲಿ ಬೆಡ್ಗಳನ್ನು ಹಾಕಿಸಿ ವಾರ್ಡನ್ನು ಮಾಡಿಸಿದ್ದ. ಲಚ್ಚಿ ಕೂಡ ಒಂದೆರಡು ಬಾರಿ ಆಸ್ಪತ್ರೆಯನ್ನು ನೋಡಿ ಕ್ಲಿನಿಕ್ ಅಂದಿದ್ರಿ, ಬಟ್ ಆಸ್ಪತ್ರೆಯೇ ಆಯಿತು. ಎನಿವೆ ನಿಮಗೆ ಒಳ್ಳೇದಾಗಲಿ, ಸೇವೆ ಮಾಡೋ ಮನಸ್ಸಿನ ನಿಮಗೆ ಆ ದೇವರು ಒಳ್ಳೇದನ್ನೇ ಮಾಡ್ತಾನೆ ಅಂತ ವಿಶ್ ಮಾಡಿದ್ಲು. ರಮಣ್ ಕೂಡ ನಗುತ್ತಲೇ ಇದ್ದೋನು ತನ್ನ ಮನಸ್ಸಿನ ಮಾತನ್ನ ಹೇಳ್ಕೊಳ್ಳೋಕೆ ಹಿಂದೇಟಾಗ್ತಾ ಇದ್ದ. ತನ್ನ ಪ್ರೀತಿಯನ್ನ ಒಪ್ಕೊಳ್ದೇ ಇದ್ರೆ ಈಗಿರುವ ಸ್ನೇಹ ಕೂಡ ಎಲ್ಲಿ ಕಟ್ಟಾಗುತ್ತೋ ಅನ್ನೋ ಭಯ ಅವನನ್ನ ಆವರಿಸಿ ತನ್ನ ಪ್ರೀತಿಯನ್ನ ಲಚ್ಚಿ ಬಳಿ ಹೇಳ್ಕೊಳ್ಳೋಕೆ ಅಂಜುತ್ತಾ ಇದ್ದ ರಮಣ್. ಆದರೆ ಲಚ್ಚಿಗೆ ರಮಣ್ಣನ್ನ ಕಂಡ್ರೆ ಅದೇನೋ ಒಂದು ರೀತಿಯ ಭಾವನೆ. ಆದರೆ ಅದಕ್ಕೆ ಪ್ರೀತಿ ಅಂತ ಹೆಸರಿಡೋಕೆ ಅವಳಿಗೆ ಭಯ. ಕಾರಣ ಅವಳ ವೃತ್ತಿ. ಅವಳನ್ನ ನೋಡೋಕೆ ಬಂದಿದ್ದ ಹುಡುಗನ ಮನೆ ಕಡೆಯವರು ಕೊಟ್ಟಿದ್ದ ಬಿರುದುಗಳಿಂದ ಅವಳಿಗೂ ಬೇಸರಾಗಿ ರಮಣ್ ಜೊತೆಗೂ ಹೆಚ್ಚಾಗಿ ಮಾತಾಡೋಕೆ ಅವಳು ಬಯಸ್ತಾ ಇರಲಿಲ್ಲ. ಆದರೂ ಮನಸ್ಸು ತಾಳದೆ ಆಸ್ಪತ್ರೆ ಬಳಿ ಬಂದು ಕೆಲಸದ ಬಗ್ಗೆ ಮಾತಾಡಿ ಹೋಗ್ತಾ ಇದ್ಲು. ಶರ್ವನ ಮನೆಯಲ್ಲಿ ಮದುವೆಯ ಸಂಭ್ರಮ ಶುರುವಾಗಿತ್ತು. ಇರುವ ಒಬ್ಬನೇ ಮೊಮ್ಮಗನ ಮದುವೆಯ ಶಾಸ್ತ್ರಗಳನ್ನು ಎಲ್ಲಿಯೂ ಮಿಸ್ ಮಾಡದೆ ಮಾಡಲೇಬೇಕು ಅಂತ ಸರಸ್ವತಿ ಅವರ ಆರ್ಡರ್ ಆಗಿತ್ತು. ಅದರಂತೆಯೇ ಮನೆಯಲ್ಲಿ ಅರಿಶಿಣ ಶಾಸ್ತ್ರ ಮಾಡ್ತಾ ಇದ್ರು. ಎಲ್ಲರೂ ಒಂದೇ ಕುಟುಂಬದ ರೀತಿ ಇದ್ದಿದ್ರಿಂದ ಮೊದಲು ಶರ್ವನ ಮನೆಗೆ ಎಲ್ಲರೂ ಬಂದು ಅರಿಶಿಣ ಶಾಸ್ತ್ರ ಮಾಡಿ ನಂತರ ದೇಶಪಾಂಡೆ ಮನೆಗೆ ಬಂದು ಶಾರ್ವರಿಗೆ ಅರಿಶಿಣ ಶಾಸ್ತ್ರ ಮಾಡಿದ್ರು. ಅದೇ ದಿನ ರಾತ್ರಿ ಶಾರ್ವರಿಗೆ ಮೆಹಂದಿ ಕೂಡ ಹಾಕಿ ಆಗಿತ್ತು. ಶಾಸ್ತ್ರದ ಪ್ರಕಾರ ಹುಡುಗನೇ ಬಂದು ಒಂದು ಸಣ್ಣ ಗೆರೆ ಆದರೂ ಹಾಕಬೇಕಿತ್ತು. ಆದರೆ ಶರ್ವ ನನಗೆ ಮೆಹಂದಿ ಹಾಕೋಕೆ ಬರೋದಿಲ್ಲ, ನನಗೆ ಮುಜುಗರ ಆಗತ್ತೆ ಅಂತ ಅದರಿಂದ ಹಿಂದೆ ಸರಿದಿದ್ದ. ಮಾರನೇ ದಿನ ಎಲ್ಲರೂ ಪಾಟೀಲ್ ಮನೆಯ ಕುಲದೇವರ ದೇವಸ್ಥಾನದಲ್ಲಿ ಮದುವೆಯನ್ನ ಇಟ್ಕೊಂಡಿದ್ರು. ರಾಜವಂಶಿ ಕುಟುಂಬ, ದೇಶಪಾಂಡೆ ಕುಟುಂಬ, ಸೌರಭ್ ಕುಟುಂಬ ಎಲ್ಲರೂ ಹೊರಟರು. ಪಾಟೀಲ್ ಮನೆಯವರು ಅದಾಗಲೇ ಮೊದಲೇ ಹೋಗಿ ಮದುವೆಗೆ ಬೇಕಾದ ತಯಾರಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಬೇಗನೆ ಹೋಗಿದ್ರು. ದೇವಸ್ಥಾನದ ದಾರಿ ಗೊತ್ತಾಗ್ಲಿ ಅಂತ ಸಾನ್ವಿಯನ್ನ ದುಷ್ಯಂತ್ ಮನೆಗೆ ಬಿಟ್ಟು ಹೋಗಿದ್ರು. ಮನೆಯವರೆಲ್ಲರೂ ಒಂದೇ ಕಾರಲ್ಲಿ ಕೂತ್ಕೊಂಡ್ರೆ ಸಂಪತ್ ತನ್ನ ಕಾರನ್ನ ತಗೊಂಡು ಸಾನ್ವಿಯನ್ನ ಕೂರಿಸ್ಕೊಂಡು ಹೊರಟಿದ್ದ. ಅವನ ಕಾರನ್ನ ಎಲ್ಲರೂ ಫಾಲೋ ಮಾಡಿಕೊಂಡು ಬರಬೇಕಿತ್ತು. ಸಂಪತ್ ಕಾರ್ ಡ್ರೈವ್ ಮಾಡ್ತಾ ಹಿಂದಿನ ದಿನ ಆಫೀಸಲ್ಲಿ ಸಾನ್ವಿ ಬಳಿ ಮಾತಾಡಿದ್ದನ್ನ ನೆನಪು ಮಾಡಿಕೊಂಡ.
ಫ್ಲ್ಯಾಶ್ ಬ್ಯಾಕ್. ಸಂಪತ್ನ ಕ್ಯಾಬಿನ್ ಡೋರ್ ನಾಕ್ ಮಾಡಿ "ಮೈ ಕಮಿನ್ ಸರ್" ಅಂತ ಕೇಳಿದಾಗ ಸಂಪತ್ "ಎಸ್ ಕಮಿನ್" ಅಂತ ಕರೆದಿದ್ದ. ಸರ್ ಕರೆದ್ರಂತೆ ಅಂತ ಸಾನ್ವಿ ಕೇಳಿದಾಗ, ಹೌದು ಮಿಸ್ ಸಾನ್ವಿ, ನಾಳೆ ನಿನ್ನ ಅಣ್ಣ ಅಂದರೆ ನನ್ನ ಫ್ರೆಂಡ್ನ ಮದುವೆ ಶಾಸ್ತ್ರಗಳು ಶುರುವಾಗುತ್ತೆ. ನೀನು ನಾಳೆಯಿಂದಾನೇ ಬರೋದಿಲ್ಲ, ರಜೆ ಕೂಡ ಅಪ್ಲೈ ಮಾಡಿದ್ದೀರಾ ಅಲ್ವಾ ಅಂತ ಕೇಳ್ದ. ಹೌದು ಸರ್ ಅಂತ ಅಂದ್ಲು ಸಾನ್ವಿ. ಹಾಗೆ ಹರ್ಷ ಮಾವ ಕಾಲ್ ಮಾಡಿ ಹೇಳಿದ್ರು, ಅವರ ಮನೆಯ ಕುಲದೇವರ ದೇವಸ್ಥಾನದ ದಾರಿ ನಮಗೆ ತಿಳಿದಿಲ್ಲ, ಗೈಡ್ ಮಾಡೋಕೆ ನನ್ನ ಮಗಳನ್ನು ನಿಮ್ಮ ಮನೆಯಲ್ಲಿ ಬಿಟ್ಟು ಹೋಗ್ತೀನಿ, ಅವಳು ಕರ್ಕೊಂಡು ಬರ್ತಾಳೆ ಅಂತಂದರು. ಸೊ ನನ್ನ ಕಂಡೀಷನ್ ಇಷ್ಟೆ, ಅದೇನಂದರೆ ನೀನು ಆ ದಿನ ನನ್ನ ಕಾರಲ್ಲಿ ನನ್ನ ಜೊತೆಗೆ ಬರಬೇಕು ಅಂತ ಅಂದ. ಸಂಪತ್ನ ಮಾತುಗಳು ಸಾನ್ವಿಗೆ ಶಾಕ್ ಹೊಡೆದಂತೆ ಆಯಿತು. ವಾಟ್, ನಾನು ನಿಮ್ಮ ಜೊತೆ ನಿಮ್ಮ ಕಾರಲ್ಲಿ ಬರಬೇಕಾ? I can't ಅಂತಂದ್ಲು. ಹಾಗಾದರೆ ನಮ್ಮಪ್ಪ ಅಮ್ಮ ಮತ್ತು ಅಜ್ಜಿ ತಾತ ಇಬ್ಬರ ಜೋಡಿಯಲ್ಲಿ ಯಾವ ಜೋಡಿ ಬೇರೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೀಯಾ? ಅಪ್ಪ ಕಾರ್ ಡ್ರೈವ್ ಮಾಡ್ತಾ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗೋದಿಲ್ಲ ಅಂತ ಡ್ರೈವರ್ನ ಬರೋಕೆ ಹೇಳಿದ್ದಾರೆ. ಇನ್ನು ಅಜ್ಜಿ ತಾತ ಅಂತೂ ಈ ವಯಸ್ಸಲ್ಲಿ ಅವರ ಹಳೆ ದಿನದ ಕಥೆಗಳನ್ನು ಮಾತಾಡ್ತಾ ಅಪ್ಪ ಅಮ್ಮನ ಜೊತೆಗೆ ಅವರ ಪ್ರೀತಿಯ ದಿನದ ಬಗ್ಗೆ ಮಾತಾಡ್ತಾ ಬರೋದನ್ನು ಬಿಡಬೇಕಾ? ನೀನು ಅವರ ಕಾರಲ್ಲಿ ಹೋಗ್ತೀನಿ ಅಂದರೆ ಇಷ್ಟೆಲ್ಲ ಆಗತ್ತೆ. ನಿನ್ನಿಂದ ಒಂದು ಜೋಡಿ ಬೇರೆ ಆದರೆ ಬಾಕಿ ಮೂರು ಜನಕ್ಕೂ ಲಾಸ್ ಆಗತ್ತೆ. ಖುಷಿಯಾಗಿ ಮಾಡಬೇಕಾಗಿರೋ ಜರ್ನಿಯನ್ನು ಬೋರಿಂಗ್ ಜರ್ನಿ ಮಾಡೋಕೆ ನೀನು ಕಾರಣ ಆಗ್ತೀಯ. ಹೇಗಿದ್ರೂ ನಾವೆಲ್ಲ ಮದುವೆಗೆ ತಾನೇ ಹೋಗ್ತಾ ಇರೋದು, ಸೊ ನೀನು ನನ್ನ ಜೊತೆಗೆ ನನ್ನ ಕಾರಲ್ಲೇ ಬಾ. ಕೇಳಿದ್ರೆ ಒಂದು ಮೀಟಿಂಗ್ ಇದೆ, ಆನ್ the way ಕಾರಲ್ಲೇ ಮೀಟಿಂಗ್ ಮಾಡಿದ್ರೆ ಆಯಿತು, ಸಂಪತ್ ಸರ್ ಮೀಟಿಂಗಲ್ಲಿ ಇದ್ದರೆ ನಾನು ಕಾರ್ ಓಡಿಸ್ತೀನಿ ಅಂತ ಹೇಳಿ ನನ್ನ ಜೊತೆಗೆ ಕೂರಬೇಕು ಅಂದಾಗ ಸಾನ್ವಿಗೆ ಅವನ ಹೇಳಿದ ಮಾತುಗಳು ಮನಸ್ಸಲ್ಲಿ ಅಚ್ಚೊತ್ತಿದ್ರಿಂದ ನನ್ನಿಂದ ಯಾವ ಜೋಡಿಗಳು ಬೇರೆ ಆಗಬಾರ್ದು ಅಂತ ಮನಸ್ಸಿಲ್ಲದೆ ಇದ್ದರೂ ಸಂಪತ್ ಜೊತೆಗೆ ಕಾರಲ್ಲಿ ಹೋಗೋಕೆ ಒಪ್ಕೊಂಡಿದ್ಲು. ಅದರಂತೆ ದುಷ್ಯಂತ್ಗೆ ಒಂದು ಮೀಟಿಂಗ್ ಇದೆ, ಸಂಪತ್ ಸರ್ ಮೀಟಿಂಗ್ ಮಾಡೋವಾಗ ನಾನೇ ಕಾರ್ ಡ್ರೈವ್ ಮಾಡ್ತೀನಿ ಅಂತ ಹೇಳಿ ಸಂಪತ್ ಜೊತೆಗೆ ಅವನ ಕಾರನ್ನು ಹತ್ತಿದ್ಲು ಸಾನ್ವಿ. ವಾಸ್ತವ ಸಣ್ಣಗೆ ನಕ್ಕ ಸಂಪತ್ ಸಾನ್ವಿ ಅಂತ ಅತೀ ಮೃದುವಾಗಿ ಕರೆದ. ಕಿಟಕಿ ಕಡೆ ಮುಖ ಮಾಡಿ ಹೊರಗಡೆ ನೋಡ್ತಾ ಇದ್ದ ಸಾನ್ವಿ ಸಂಪತ್ ಕಡೆಗೆ ನೋಡುತ್ತಾ ಹೇಳಿ ಸರ್ ಅಂತ ಕೇಳಿದ್ಲು. ಸಾನ್ವಿ, ಈ ಸರ್ ಎಲ್ಲ ಬೇಕಾ? ಅದೆಲ್ಲ ನಾವು ಆಫೀಸಲ್ಲಿರಬೇಕಾದ್ರೆ ಮಾತ್ರ. ಈಗ ನೀನು ನನ್ನ ಪಿ ಎ ಅಲ್ಲ, ನಾನು ನಿನ್ನ ಬಾಸ್ ಅಲ್ಲ, ಪ್ಲೀಸ್ ಕಾಲ್ my name ಅಂತ ಅಂದ.
ಇಲ್ಲ ಸರ್, ನೀವು ಯಾವತ್ತಿದ್ರೂ ನನಗೆ ಬಾಸ್ ಮಾತ್ರನೇ. ಅದರಿಂದ ಆಚೆಗೆ ನಮ್ಮಿಬ್ಬರ ನಡುವೆ ಒಂದು ಒಳ್ಳೆ ಸ್ನೇಹ ಕೂಡ ಬೆಳೆದಿಲ್ಲ ಅಂದಾಗ ಹೇಗೆ ನಾನು ನಿಮ್ಮನ್ನು ಹೆಸರಿಟ್ಟು ಕರೆಯೋಕೆ ಸಾಧ್ಯ ಸರ್? ಹಾಗೂ ನಿಮಗೆ ಸರ್ ಅಂತ ಕರೆಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ ಇರೋದು ಒಂದೇ ದಾರಿ ಅಂತ ಅಂದ್ಲು. ಏನದು ದಾರಿ ಅಂತ ತುಂಬ ಉತ್ಸುಕತೆಯಿಂದ ಕೇಳಿದ್ದ ಸಂಪತ್. ನನ್ನನ್ನು ಮಾತಾಡಿಸ್ಬೇಡಿ ಅಷ್ಟೇ, ಸಿಂಪಲ್, ತುಂಬ ಸಿಂಪಲ್ ಅಲ್ವಾ ಅಂತ ಹೇಳಿ ಮತ್ತೆ ಹೊರಗಡೆ ನೋಡುತ್ತಾ ಕೂತ್ಕೊಂಡ್ಲು ಸಾನ್ವಿ. ಸಂಪತ್ಗೆ ಅದ್ಯಾಕೋ ಬೇಸರ ಆಯಿತು. ಆದರೂ ಅದನ್ನು ಮರೆಮಾಚಿ ಎಫ್ ಎಮ್ನಲ್ಲಿ ಹಾಡನ್ನು ಹಾಕ್ದ. ಆದರೆ ಸಿಗ್ನಲ್ ಸಿಗದೇ ಇದ್ದ ಕಾರಣ ತನ್ನ ಮೊಬೈಲ್ ಕನೆಕ್ಟ್ ಮಾಡಿ ಇಂಗ್ಲಿಷ್ ಹಾಡುಗಳನ್ನು ಹಾಕ್ದ. ಒಂದು ಎರಡು ಮೂರು ಅಂತ ಆ ಹಾಡುಗಳನ್ನು ಕೇಳಿದ ಸಾನ್ವಿಗೆ ಹುಚ್ಚು ಹಿಡಿಯೋದೊಂದು ಬಾಕಿ. ಥೂ, ಅದೇನೋ ದುಡ್ಡೊಂದಿದ್ರೆ ಶ್ರೀಮಂತಿಕೆ ಇದ್ದರೆ ಕನ್ನಡನೇ ಮರ್ತಂತೆ ಆಡ್ತಾರೆ. ಅದೇನೋ ಕನ್ನಡ ಹಾಡುಗಳನ್ನು ಕೇಳಿದ್ರೆ ಈ ದುಬಾರಿ ಕಾರಿಗೆ ಅವಮಾನ ಆಗುತ್ತೇನೋ ಅಂತ ಅಂದ್ಕೊಂಡೋಳು ಅದನ್ನು ಬಾಯಿ ಬಿಟ್ಟು ಹೇಳದೆ ತನ್ನ ಫೋನಿಂದ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ತನ್ನ ಹೆಡ್ಫೋನಲ್ಲಿ ಕನ್ನಡ ಹಾಡುಗಳನ್ನು ಕೇಳುತ್ತಾ ಉಳಿದ್ಲು. ಸಂಪತ್ಗೆ ಸಾನ್ವಿಯ ಈ ನಡೆ ಕೋಪ ಬಂದರೂ ಸಹಿಸ್ಕೊಂಡ. ಮಿಸ್ ಸಾನ್ವಿ, ನಾನು ಹಾಕಿರೋ ಹಾಡುಗಳು ನಿಮಗೆ ಇಷ್ಟ ಇಲ್ಲ ಅಂತಂದರೆ ನೀವು ಕೇಳೋ ಹಾಡುಗಳನ್ನೇ ಹಾಕಿ. ಅದನ್ನು ಬಿಟ್ಟು ಈ ರೀತಿ ಮಾಡಿದ್ರೆ ನನ್ನ ಚಾಯ್ಸ್ನ ನೀವು ಆಡ್ಕೊಂಡಂತೆ ಆಗುತ್ತೆ ಅಂತ ಅಂದ. ಸರ್, ನಿಮ್ಮ ದುಬಾರಿ ಕಾರಲ್ಲಿ ಬರೀ ಇಂಗ್ಲೀಷ್ ಹಾಡುಗಳು ಮಾತ್ರನೇ ಓಡೋದು. ಕನ್ನಡದ ಹಾಡುಗಳನ್ನು ಹಾಕಿದ್ರೆ ಪಾಪ ನಿಮ್ಮ ಸ್ಟೇಟಸ್ ಗತಿ ಏನು? ಅದಕ್ಕೆ ನಾನು ಇದರಲ್ಲೇ ಕೇಳ್ಕೋತೀನಿ ಅಂದಾಗ ಕಾರ್ನ ಪಕ್ಕದಲ್ಲೇ ನಿಲ್ಲಿಸ್ಕೊಂಡೋನು ಬಲವಂತವಾಗಿ ಸಾನ್ವಿಯ ಮೊಬೈಲ್ ಪಡ್ಕೊಂಡು ತನ್ನ ಕಾರಿಗೆ ಬ್ಲೂಟೂತ್ ಕನೆಕ್ಟ್ ಮಾಡಿ ಅವಳು ಹಾಕಿದ ಹಾಡನ್ನು ಪ್ಲೇ ಮಾಡ್ದ. ಆ ಹಾಡಿನ ಸಾಲುಗಳನ್ನು ಕೇಳಿ ಅವಳ ಮುಖವನ್ನೊಮ್ಮೆ ನೋಡಿದ್ಲು. ಸಾನ್ವಿ ಕತ್ತು ಬಗ್ಗಿಸ್ದೋಳು ಮತ್ತೆ ಕತ್ತೆತ್ತಿ ಸಂಪತ್ನನ್ನು ನೋಡುವ ಸಾಹಸ ಮಾಡಲಿಲ್ಲ. ಹಾಗಾದರೆ ಸಾನ್ವಿ ಕೇಳ್ತಾ ಇದ್ದ ಹಾಡು ಯಾವುದು? ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು.